ಮುಖಂಡರ ಸಮ್ಮುಖದಲ್ಲಿ ಸಂಸದರಾಗಿರುವ ಡಾಕ್ಟರ್ ಕೆ ಸುಧಾಕರ್.
2013ರಲ್ಲಿ ಮೊದಲ ಬಾರಿಗೆ ಚಿಕ್ಕಬಳ್ಳಾಪುರದ ಶಾಸಕರಾದ ಡಾಕ್ಟರ್ ಕೆ ಸುಧಾಕರ್ 2018ರಲ್ಲಿ ಎರಡನೇ ಬಾರಿಗೆ ಕಾಂಗ್ರೆಸ್ ಪಕ್ಷದಿಂದಲೇ ಮರು ಆಯ್ಕೆಯಾಗ್ತಾರೆ. ಒಂದು ವರ್ಷಕ್ಕೆ ರಾಜೀನಾಮೆ. 2019ರಲ್ಲಿ ಬಿಜೆಪಿಯಿಂದ ಮತ್ತೆ ಶಾಸಕರಾಗಿ ಗೆದ್ದು ಸಚಿವರಾಗ್ತಾರೆ. ಆದರೆ 2023ರಲ್ಲಿ ಸೋಲುಂಡಿದ್ದ ಸುಧಾಕರ್ 2024ರಲ್ಲಿ ಲೋಕಸಭೆ ಚುನಾವಣೆಗೆ ನಿಂತು 1,63,000 ಅಂತರದ ಗೆಲುವು ಸಾಧಿಸಿ ನೂತನ ಸಂಸದರಿಗೆ ಇಂದು ಮೈತ್ರಿ ಪಕ್ಷಗಳ ಸಂಸದ ಡಾಕ್ಟರ್ ಕೆ ಸುಧಾಕರ್ಗೆ ಅದ್ದೂರಿ ಅಭಿನಂದನಾ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ನೂತನ ಸಂಸದ ಡಾಕ್ಟರ್ ಕೆ ಸುಧಾಕರ್ಗೆ ಚಿಕ್ಕಬಳ್ಳಾಪುರ ವಿಧಾನಸಭಾ ಮೈತ್ರಿ ಪಕ್ಷದ ನಾಯಕರು ಅಭಿನಂದನಾ ಸಮಾರಂಭವನ್ನು ಹಮ್ಮಿಕೊಂಡಿದ್ದರು. ನಗರದ ಬಿಬಿ ರಸ್ತೆ ಹರ್ಷೋದಯ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಂಡಿದ್ದ ನೆಚ್ಚಿನ ನಾಯಕ ಡಾಕ್ಟರ್ ಕೆ ಸುಧಾಕರ್ಗೆ ಆಕಾಶದೆತ್ತರದ ಕಟೌಟ್ ಹಾಕಿ ನಗರ ಘಟಕದ ಅಧ್ಯಕ್ಷ ಅನು ಆನಂದ್ ಸ್ವಾಗತಿಸಿದರು. ವೇದಿಕೆ ಸುತ್ತಮುತ್ತ ಅವರ ಹತ್ತಿರದ ಅಭಿಮಾನಿಗಳಿಂದ ರಾರಾಜಿಸುತ್ತಿರುವ ಅಭಿಮಾನಿಗಳ ಫ್ಲೆಕ್ಸ್ಗಳ ಭರಾಟೆಯೇ ಎದ್ದು ಕಾಣುತ್ತಿತ್ತು. ಕಾರ್ಯಕ್ರಮಕ್ಕೆ ಬಂದಿದ್ದ ಸಾವಿರಾರು ಜನರಿಗೆ ಊಟದ ತಯಾರಿ ಮಾಡಲಾಗಿತ್ತು. ಬೃಹತ್ ಗಾತ್ರದ ಎಲ್ಇಡಿ ಮೂಲಕ ವೇದಿಕೆಯಲ್ಲಿ ನಡೆಯುವ ಎಲ್ಲ ಕಾರ್ಯಕ್ರಮಗಳ ಕಣ್ತುಂಬಿಕೊಳ್ಳಲು ವ್ಯವಸ್ಥೆ ಮಾಡಲಾಗಿತ್ತು. ಡಾಕ್ಟರ್ ಕೆ ಸುಧಾಕರ್ ಜೊತೆ ಒಡನಾಡಿಯಾಗಿ ಕೆಲಸ ಮಾಡಿದ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಡಾಕ್ಟರ್ ಕೆ ಸುಧಾಕರ್ ಲೋಕಸಭೆಯಲ್ಲೂ ಅಭಿವೃದ್ಧಿಗಾಗಿ ದುಡಿಯುವುದರಲ್ಲಿ ಅನುಮಾನವಿಲ್ಲ. ಆ ಮೂಲಕ ಒಂದು ವರ್ಷ ಅವರನ್ನ ಅಜ್ಞಾತವಾಸ ಅನುಭವಿಸುವಂತೆ ಮಾಡಿದ ಪ್ರಜೆಗಳಿಗೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳುವಂತೆ ಕೆಲಸ ಮಾಡಿ ದೊಡ್ಡ ನಾಯಕರಾಗುತ್ತಾರೆ ಎಂದು ಭವಿಷ್ಯ ನುಡಿದರು.
ಚುನಾವಣೆಯ ಸೋತ ಮೇಲೂ ಕೂಡ ವಿದ್ಯುತ್ ಶಕ್ತಿಯ ವಿಚಾರದಲ್ಲಿ ದರವನ್ನು ಏರಿಸಿ ರೈತರಿಗೆ ತೊಂದರೆ ಆದಾಗ ಯಾವುದಾದ್ರೂ ಕ್ಷೇತ್ರದಲ್ಲಿ ಮೊಟ್ಟ ಮೊದಲು ಪ್ರತಿಭಟನೆ ಆಗಿದ್ದು ಅದು Chikkaballapur Sudhakar ಅವರ ನೇತೃತ್ವದಲ್ಲಿ ಅಂತ ನಾನು ಹೇಳ್ತಿದ್ದೆ. ಆವಾಗಲೂ ಕೂಡ ನಾನು ಬಂದಿದ್ದೆ. ಈಗ ಲೋಕಸಭಾ ಸದಸ್ಯರಾಗಿ ತಮ್ಮ ಸನ್ಮಾನವನ್ನು ಸ್ವೀಕಾರ ಮಾಡುವಂಥ ಈ ಸಂದರ್ಭದಲ್ಲಿ ಕೂಡ ನಾನು ಬಂದಿದ್ದೇನೆ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ತಮಗಿಂತ ಅತಿ ಹೆಚ್ಚು ದುಃಖ ಪಟ್ಟವರು ಅವರು. ನನ್ನ ಹತ್ರ ಬಂದು ಹೇಳಿದ್ರು, ನಾನು ಸೋತದಕ್ಕೆ ದುಃಖ ಇಲ್ಲ, ಆದರೆ ನಾನು ಮಾಡಿರುವಂತಹ ಕೆಲಸ ಕಾರ್ಯಗಳೆಲ್ಲ ಪೂರ್ಣಗೊಳ್ಳೋದಿಲ್ಲ ಅನ್ನುವಂಥ ದುಃಖ ನನಗಿದೆ, ನನ್ನ ಜನರಿಗೆ ತೊಂದರೆ ಆಗಿದೆ ಅಂತ ದುಃಖ ನನಗಿದೆ ಅನ್ನುವಂಥ ಮಾತನ್ನು ಹೇಳಿದ್ರು.
KS Narayanaswamy, ENEWS TV, Chikkaballapur.
ಅಲ್ಲ, ನೀವೆಷ್ಟೇ ರಶ್ ಮಾಡಿದ್ರು ಒಂದಾದ ನಂತರದಲ್ಲೇ ಇನ್ನೊಂದಾಗೋದು.